ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶ್ರವಣ್ ಮೊದಲ ಕೇಸಲ್ಲಿ ಗೆದ್ದಿದ್ದಕ್ಕೆ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಅದರಲ್ಲೂ ಅಪೇಕ್ಷೆ ಅಂತೂ, ಮಾವ ನೀವು ಗೆದ್ದಿದ್ದಕ್ಕೆ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ನೀವು ಗೆದ್ದಿದಾಗ ಆ ಭೂಮಿ ಮುಖ ನೋಡಬೇಕಿತ್ತು, ನನಗಂತೂ ತುಂಬಾ ಖುಷಿ ಆಯಿತು. ಭಾಗ್ಯಮ್ಮ ಬಿಡುಗಡೆ ಆಗ್ತಾ ಇಲ್ಲ, ಮತ್ತೆ ಜೈಲಿಗೆ ಹೋಗ್ತಿದ್ದಾರೆ, ಬೇಲ್ ಸಿಗ್ತಾ ಇಲ್ಲ ಅನ್ನೋ ವಿಷಯ ಅವಳಿಗೆ ತಿಳಿದಾಗ ಅವಳು ಆವಾಗ ಅವಳ ಮುಖದಲ್ಲಿ ಆದ ಬದಲಾವಣೆ, ಅವಳು ಅತ್ತಿದ್ದು ಯಾವ ರೀತಿ ಇದೆ ಅಂತ ಹೇಳಿ ನನಗೆ ಲೈವ್ ಆಗಿ ನೋಡಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಾಯಿತ್ತು ಆ ಮಾವ. ಆದರೆ ಏನು ಮಾಡಲಿ, ಲೈವ್ ಆಗಿ ನೋಡಲಿಕ್ಕಂತೂ ಆಗಿಲ್ಲ, ಆ ಮಜಾನ ಇವಾಗಾದರೂ ತಗೊಳ್ಬೇಕು ಅಂತ ಹೇಳಿ ಅಪೇಕ್ಷಾ ಭೂಮಿ ಬಗ್ಗೆ ಮಾತಾಡಿದಾಗ ಶ್ರವಣ್ಗೆ ತುಂಬಾ ಬೇಜಾರಾಗುತ್ತೆ. ಆದರೂ ಕೂಡ ಶ್ರವಣ್ ಏನೂ ಕೂಡ ಮಾತಾಡದೆ ಹಾಗೆ ಸೋಫಾ ಮೇಲೆ ಹೋಗಿ ಕೂತ್ಕೊಳ್ತಾನೆ. ನಂತರ ಎಲ್ಲರೂ ಕೂಡ ಅವ್ರವ್ರ ಪಾಡ್ಗೆ ರೂಮ್ಗೆ ಹೋಗ್ತಾರೆ. ಆದರೆ ಶ್ರವಣ್ ಮಾತ್ರ ತುಂಬಾ ತಲೆನೋವು ಅಂತ ಹೇಳಿ ಅಲ್ಲೇ ಕೂತ್ಕೊಂಡಿರ್ತಾನೆ. ನಂತರ ಅಪೇಕ್ಷಾ ಆಡಿದ ಮಾತಿನ ಬಗ್ಗೆ ಯೋಚನೆ ಮಾಡ್ತಾ, ಇದ್ಯಾಕೆ ಭೂಮಿಗೆ ಯಾರಾದರೂ ನೋವು ಮಾಡಿದರೆ ಭೂಮಿ ಹತ್ರ ನನಗೆ ಯಾಕೆ ಇಷ್ಟೊಂದು ನೋವಾಗ್ತಿದೆ, ನನಗೊಂದು ರೀತಿ ಕರುಳ ಬಳ್ಳಿಗೆ ನೋವಾಗ್ತಿದೆ ಅನ್ನೋ ಹಾಗೆ ಫೀಲ್ ಆಗ್ತಿದೆಯಲ್ಲ, ಯಾಕೆ ದೇವರೇ ಈ ಥರ ಆಗ್ತಾಯಿದೆ, ಅದರಲ್ಲೂ ನಾನು ಪಾಪ ಆ ಹುಡುಗಿಗೆ ಮೋಸ ಮಾಡಿದ್ನೇನೋ ಅನ್ನೋ ಗಿಲ್ಟ್ ಕೂಡ ನನಗೆ ಕಾಡ್ತಿದೆಯಲ್ಲ, ಏನು ಮಾಡಲಿ, ಕೇಸ್ ತಗೊಂಡಿಲ್ಲ ಅಂತ ಹೇಳಿದರೆ ಅಜಿತ್ ನನ್ನನ್ನು ಎಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾನೋ ಅನ್ನೋ ಭಯ, ಇಲ್ಲ ಕೇಸ್ ತಗೊಂಡ್ರೆ ಈ ಹುಡುಗಿ ಬೇಜಾರಾಗ್ತಾಳಲ್ಲ, ಆ ಹುಡುಗಿಗೆ ನಾನು ಅನ್ಯಾಯ ಮಾಡ್ತಿದ್ದೀನೇನೋ ಅನ್ನೋ ಆತಂಕ, ಒಂದು ವೇಳೆ ಭಾಗ್ಯಮ್ಮದು ಏನೂ ತಪ್ಪಿಲ್ಲ ಅಂತ ಹೇಳಿದರೆ ಏನು ಮಾಡೋದು, ನಾನು ಸುಮ್ಮನೆ ಅನ್ಯಾಯದ ಪರವಾಗಿ ಹೋರಾಟ ಮಾಡಿದ ಹಾಗೆ ಆಗುತ್ತಲ್ಲ, ಏನು ಮಾಡೋದು ದೇವರೇ ಅಂತ ಹೇಳಿ ಯೋಚನೆ ಮಾಡ್ತಾ ಶ್ರವಣ್ಗೆ ತುಂಬಾ ತಲೆನೋವು ಸ್ಟಾರ್ಟ್ ಆಗುತ್ತೆ. ಹೀಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಭೂಮಿ ಅಲ್ಲಿಗೆ ಬಂದು ಟೀಯನ್ನು ತಂದುಕೊಡ್ತಾಳೆ. ಹಾಗೆ ಟೀಯನ್ನು ತಗೊಳ್ತಾ ಇರೋ ಶ್ರವಣ್ ಹೇಳ್ತಾನೆ, ನಂಗೆ ಗೊತ್ತಿತ್ತು ಮಗಳೇ, ನನಗೆ ತಲೆನೋವಾದರೆ ನಿನಗೆ ಖಂಡಿತ ಅರ್ಥ ಆಗೇ ಆಗುತ್ತೆ, ನೀನು ಟೀಯನ್ನು ಮಾಡ್ಕೊಂಡು ಬಂದೇ ಬರ್ತೀಯ, ನನಗೆ ತಲೆನೋವು ಬಂದರೆ ನನ್ನ ಮಗಳಿಗೆ ಗೊತ್ತಾಗದೆ ಇನ್ಯಾರಿಗೆ ಗೊತ್ತಾಗಲಿಕ್ಕೆ ಸಾಧ್ಯ ಅಲ್ವಾ ಮಗಳೇ ಅಂತ ಹೇಳಿ ಅಶ್ವಿನಿ ಅಂತ ಅಂದ್ಕೊಂಡು ಶ್ರವಣ್ ಹೇಳ್ತಾ ಮುಂದೆ ಮುಖನ ನೋಡಿದಾಗ ಭೂಮಿ ಆಗಿರ್ತಾಳೆ. ಆವಾಗ ಭೂಮಿನ ನೋಡಿ ಶ್ರವಣ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಶ್ರವಣ್ ಹೇಳ್ತಾನೆ, ನೀನ್ಯಾಕೆ ಕಾಫಿ ತಗೊಂಡು ಟೀ ತಗೊಂಡು ಬರಲಿಕ್ಕೆ ಹೋದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ನಾನು ಟೀ ತಗೊಂಡು ಬಂದು ಕೊಡಬಾರ್ದಾ, ನೀವು ನನ್ನ ಅಮ್ಮನ ವಿರುದ್ಧ ಕೇಸನ್ನು ತಗೊಂಡಿರ್ಬೋದು, ಆದರೆ ನಾನು ಮಾತ್ರ ನೀವು ಮಾಡಿದ ಸಹಾಯನ ಯಾವತ್ತೂ ಮರೀಲಿಕ್ಕೆ ಆಗೋದಿಲ್ಲ ಅಲ್ವಾ, ಇವಾಗ ನಿಮ್ಮಿಂದ ನನಗೆ ಬೇಜಾರಾಗಿದೆ ಅಂತ ಹೇಳಿ ಹಿಂದೆ ನೀವು ಮಾಡಿದ ಸಹಾಯನ ನನಗೆ ಮರೀಲಿಕ್ಕೆ ಆಗುತ್ತಾ ಇಲ್ಲ ತಾನೇ, ನೀವು ಹಿಂದೆ ನನಗೆ ಮಗಳ ಪ್ರೀತಿನ ಕೊಟ್ಟಿದ್ರಿ, ಇವಾಗ ನಾನು ನಿಮ್ಮ ಮಗಳೇ ಆಗಿಲ್ಲದೆ ಇರ್ಬೋದು, ಆದರೆ ಆವಾಗ ನೀವು ನನಗೆ ಕೊಟ್ಟ ಪ್ರೀತಿ, ನಿಷ್ಕಲ್ಮಶವಾದ ಸಹಾಯ, ನಿಷ್ಕಲ್ಮಶವಾದ ಮಗಳ ಅಪ್ಪನ ಪ್ರೀತಿಯನ್ನು ಕೊಟ್ಟಿದ್ದೀರಿ ಅಲ್ವಾ, ಆ ಪ್ರೀತಿ ನನ್ನಲ್ಲಿ ಇನ್ನೂ ಹಾಗೇ ಇದೆ, ಅದೇ ಪ್ರೀತಿಯಿಂದಲೇ ನಾನು ಇವಾಗ ಟೀ ಮಾಡ್ಕೊಂಡು ಬಂದಿರೋದು. ನೀವು ನನ್ನ ಮಗಳು ಅಲ್ಲ ಅಂತ ಅಂದ್ಕೊಂಡಿರ್ಬೋದು, ಆದರೆ ನಾನು ನಿಮ್ಮನ್ನು ಅಪ್ಪನ ಥರನೇ ನೋಡ್ಕೊಳ್ತಾ ಇದ್ದೀನಿ, ನೀವು ನನ್ನ ಅಪ್ಪ ಅಂತಲೇ ಅಂದ್ಕೊಂಡಿದ್ದೀನಿ ಕೂಡ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಆವಾಗ ಶ್ರವಣ್ ಮತ್ತೆ ಭೂಮಿ ಬಗ್ಗೆ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಈ ಹುಡುಗಿನ ನೋಡಿದ್ರು ಕೂಡಲೇ ನನಗೆ ಯಾಕೆ ಒಂದು ರೀತಿಯ ಭಾವನೆ ಬರೋದು. ಈ ಹುಡುಗಿ ನನ್ನ ಮಗಳ ಅಲ್ಲ ಅಂತ ಗೊತ್ತಿದ್ರೂ ಸಹಿತ ಯಾಕೆ ಮಗಳು ಅನ್ನೋ ಭಾವನೆ ನನ್ನಲ್ಲೇ ಕಾಡ್ತಾ ಇದೆ. ಮನಸ್ವಿನಿ ನನ್ನ ಮಗಳ ಸ್ವಂತ ಮಗಳೇ ಆದರೂ ಸಹಿತ ಮನಸ್ವಿನ ನೋಡಿದರೆ ನನಗೆ ಈ ರೀತಿ ಅನಿಸ್ತಾನೆ ಇರೋದಿಲ್ಲ. ಆದರೆ ಭೂಮಿನ ನೋಡಿದಾಗ ಪದೇ ಪದೇ ಕರುಳು ಬಳ್ಳಿ ಅನ್ನೋ ಹಾಗೆ ನನಗೆ ಭಾವನೆ ಬರ್ತಿದೆಯಲ್ಲ, ಯಾಕೆ ದೇವರೇ ಅಂತ ಹೇಳಿ ತುಂಬಾ ಬೇಜಾರಲ್ಲಿ ಕೂತ್ಕೊಂಡಿರ್ತಾನೆ. ನಂತರ ಭೂಮಿ ಬಂದು ಅಜಿತ್ ಜೊತೆ ಜೊತೆ ಏನೋ ಮಾತನಾಡದೆ ಮಲ್ಕೊಂಡಿರ್ತಾಳೆ. ಆವಾಗ ಅಜಿತ್ ಹೋಗಿ ಸೋಫಾ ಮೇಲೆ ಕಾಟ್ ಮೇಲೆ ಮಲ್ಕೊಳ್ತಾನೆ. ಆದರೆ ಯಾಕೆ ಈ ಬಾಯಿ ಬುಡ್ಕಿ ಮಾತಾಡಲಿಲ್ಲ? ಒಂದು ವೇಳೆ ನನ್ನ ಮೇಲೆ ನಾನು ಬೈದಿದ್ದಕ್ಕೆ ಕೋಪ ಬಂದಿರ್ಬೋದಾ? ಹೌದು, ಅದಕ್ಕೆ ಕೋಪ ಬಂದು ಸುಮ್ಮನೆ ಮಲ್ಕೊಂಡಿದ್ದಾಳೆ. ಇದನ್ನು ಇವತ್ತು ಹಾಗೆ ಇರಲಿಕ್ಕೆ ಬಿಟ್ಟರೆ ನಾಳೆ ಶ್ರವಣ್ ಮಾವನ ಮೇಲೂ ಅವಳಿಗೆ ತುಂಬಾ ಕೋಪ ಬಂದಿದೆ. ಒಂದು ವೇಳೆ ಅದೇ ಕೋಪನ ನನ್ನ ಮೇಲೆ ಹಾಕಿದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅವಳ ಕನಸಲ್ಲಾದರೂ ಸಾರಿ ಕೇಳಿದ ಹಾಗೆ ಅವಳಿಗೆ ಭಾವನೆ ಬಂದು ನನ್ನ ಜೊತೆ ನಾಳೆ ಜಗಳ ಜಗಳ ಮಾಡದೇ ಇರಲಿ ದೇವರೇ ಅಂತ ಹೇಳಿ ಭೂಮಿ ಮಲ್ಕೊಂಡಿರುವಾಗ ಸಾರಿ ಡೆವಿಲ್ ಅಂತ ಹೇಳಿ ಹೇಳಿದಾಗ ಭೂಮಿ ತಕ್ಷಣ ಎಚ್ಚರಿಕೆಯಾಗಿ ಹಿಂದೆ ತಿರುಗಿ ನೋಡಿದಾಗ ಅಜಿತ್ ತಲೆ ಬಗ್ಗಿಸಿ ಭೂಮಿ ಹತ್ರ ಇರೋದನ್ನು ನೋಡಿ ಶಾಕ್ ಆಗ್ತಾಳೆ. ಯಾಕೆ ಸಾಹೇಬ್ರೆ ಏನು ಮಾಡ್ತಿದ್ದೀರಾ? ನಾ ಮಲ್ಕೊಂಡಿದ್ದಾಗ ನನ್ನನ್ನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಾಚಿಕೆ ಆಗೋದಿಲ್ವಾ ನಿನಗೆ? ಒಂದು ಹುಡುಗಿ ನಿದ್ದೆ ಬಂದು ಮಲ್ಕೊಂಡಿರುವಾಗ ನೀವು ಈ ರೀತಿ ಮಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಅಜಿತ್, ಏಯ್ ಎಡವಟ್, ಏನು ಮಾತಾಡ್ತಾ ಇದ್ದೀಯಾ? ನಾನು ನಿನ್ನ ಹತ್ರ ಹೀಗೆ ಸುಮ್ಮನೆ ಮೈ ಮೇಲೆ ಸೊಳ್ಳೆ ಬಂದು ಕೂತ್ಕೊಂಡಿದ್ದೆ, ಅದನ್ನು ಓಡಿಸ್ಬೇಕು ಅಂತ ಹೇಳಿ ಬಂದೆ ಅಷ್ಟೇ, ಬಿಟ್ಟರೆ ನಿನ್ನನ್ನು ಯಾಕೆ ನಾನು ನಿದ್ದೆ ಬಂದಾಗ ಏನೇನೋ ಮಾಡಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನನಗೆ ಯಾಕೋ ತುಂಬಾ ಕೋಪ ಬರ್ತಿದೆ, ಅನುಮಾನ ಬರ್ತಿದೆ, ನೀವು ಇಲ್ಲಿಂದ ಹೊರಟೋಗಿ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಹೀಗೆ ಕ್ಯೂಟಾಗಿ ಸ್ವಲ್ಪ ಜಗಳ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.